ಕೋಲಾರ ಜಿಲ್ಲಾ ಮಟ್ಟದ ಪ್ರಗತಿ ಪರಿಶೀಲನೆ ಸಭೆ ನಡೀತಾ ಇದೆ. CMSiddaramaiah ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಇದು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿರುವಂತಹ ಆಡಿಟೋರಿಯಂನಲ್ಲಿ ಈ ಸಭೆ ಆರಂಭ ಆಗಿದೆ. ಪತ್ರಕರ್ತರನ್ನ ಹೊರಗಿಟ್ಟು ಸಭೆಯನ್ನ ಮಾಡ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. 10 ನಿಮಿಷ ರೆಕಾರ್ಡ್ ಮಾಡಿ ತದನಂತರ ಹೊರಗೆ ಹೋಗುವಂತೆ ಮನವಿಯನ್ನ ಮಾಡಿದ್ರು. ಸೊ ಇದಕ್ಕೆ ಒಪ್ಪದ ಪತ್ರಕರ್ತರಿಗೆ ಏರು ಧ್ವನಿಯಲ್ಲಿ ಸಿಎಂ ಸಿದ್ದರಾಮಯ್ಯವರು ಮಾತನಾಡಿ ಹೊರಗಡೆ ಕಳಿಸಿದ್ದಾರೆ. ಸೊ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿರುವಂತಹ ಆಡಿಟೋರಿಯಂನಲ್ಲಿ ಈ ಸಭೆ ಆರಂಭ ಆಗಿದೆ. ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಭೈರತಿ ಸುರೇಶ್, ಸಂಸದ ಎಸ್ ಮುನಿಸ್ವಾಮಿ ಸೇರಿದಂತೆ ಜಿಲ್ಲೆಯ ಎಲ್ಲಾ ಶಾಸಕರು ಭಾಗಿಯಾಗಿದ್ದಾರೆ. ಸಿಎಂ ಪ್ರಗತಿ ಪರಿಶೀಲನಾ ಸಭೆಯಿಂದ ಪತ್ರಕರ್ತರನ್ನ ಹೊರಗಿಟ್ಟು ಸಭೆಯನ್ನು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು? 10 ನಿಮಿಷ ರೆಕಾರ್ಡ್ ಮಾಡಿ ನಂತರ ಹೊರಗೆ ಹೋಗುವಂತೆ ಮನವಿಯನ್ನು ಮಾಡಿದ್ರು ಸಿಎಂ ಸಿದ್ದರಾಮಯ್ಯವರು ಪತ್ರಕರ್ತರಿಗೆ. ಸೊ ಸಿಎಂ ಮನವಿಗೆ ಮಾಧ್ಯಮದವರು ಕೂಡ ಒಪ್ಪಲಿಲ್ಲ. ಸೊ ಹಾಗಾಗಿ ಇಲ್ಲಿ ಏರು ಧ್ವನಿಯಲ್ಲಿ ಮಾತನಾಡಿ ಸೊ ಅದನ್ನ ಪತ್ರಕರ್ತರಿಗೆ ಹೊರಗಡೆ ಕಳಿಸಿದ್ದಾರೆ. ಸೊ ಕೋಲಾರ ಜಿಲ್ಲಾ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ ಇದು. ಈ ಸಭೆಗೆ ಅಲ್ಲಿ ಮಾಧ್ಯಮದವರಿಗೆ ಆಹ್ವಾನ ಇಲ್ಲ. CMSiddaramaiah ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಇದು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿರುವಂತಹ ಆಡಿಟೋರಿಯಂನಲ್ಲಿ ಈ ಸಭೆ ಆರಂಭ ಆಗಿದೆ. ಈ ಸಭೆಯಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಭೈರತಿ ಸುರೇಶ್ ಆಗಿರ್ಬೋದು, ಸಂಸದ ಎಸ್ ಮುನಿಸ್ವಾಮಿ ಸೇರಿದಂತೆ ಜಿಲ್ಲೆಯ ಎಲ್ಲ ಶಾಸಕರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು ಅನ್ನೋದು ಕುತೂಹಲ ಈಗ. ಯಾಕೆಂದ್ರೆ ಮಾಧ್ಯಮದವರಿಗೆ ಅಲ್ಲಿ ಅವಕಾಶ ಕೊಡಲಿಲ್ಲ ಅವರು. ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿರುವಂತಹ ಆಡಿಟೋರಿಯಂನಲ್ಲಿ ನಡೀತಾ ಇರುವಂತಹ ಸಭೆ ಇದು. ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಭೈರತಿ ಸುರೇಶ್ ಜೊತೆಗೆ ಆಯಾ ಜಿಲ್ಲೆಯ ಎಲ್ಲ ಶಾಸಕರು ಇದರಲ್ಲಿ ಬಂದಿದ್ದಾರೆ. ಆದರೆ ಮಾಧ್ಯಮದವರನ್ನ ಹೊರಗಿಟ್ಟು ಈ ಸಭೆ ಆಗ್ತಾ ಇದೆ. ಹಾಗಾಗಿ ಸಾಕಷ್ಟು ಕುತೂಹಲ ಇರುವಂಥದ್ದು, ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು ಅಂತೇಳಿ. ಮುಂದೆ ಲೋಕಸಭೆಯ ಚುನಾವಣೆಗಾಗಿ ಯಾವೆಲ್ಲ ವಿಚಾರದ ಬಗ್ಗೆ ಚರ್ಚೆ ಆಗುತ್ತೆ, ಲೋಕಸಭೆ ಒಂದು ಅಭ್ಯರ್ಥಿಗಳ ವಿಚಾರ ಆಗಿರಬಹುದು ಅಥವಾ ಏನೆಲ್ಲ ಚಾಲೆಂಜಸ್ ಇದೆ, ಇದೆಲ್ಲದರ ಬಗ್ಗೆ ಚರ್ಚೆ ಆಗೋದು ಸಹಜ. ಆದರೆ ಇಲ್ಲಿ ಮಾಧ್ಯಮದವರಿಗೆ ಅವಕಾಶ ಕೊಡಲಿಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಈಗ ಮಾಧ್ಯಮದವರನ್ನ ಹೊರಗಿಟ್ಟು ಈ ಸಭೆಯನ್ನ ಮಾಡಲಾಗ್ತಾ ಇದೆ. ಪ್ರಮುಖವಾಗಿ ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು ಅಂತೇಳಿ.
ಇವತ್ತು ಕೋಲಾರಕ್ಕೆ CMSiddaramaiah ಅವರು ಆಗಮಿಸಿರುವಂತದ್ದು. ಇನ್ನು ಕೋಲಾರದ ತೆರಳಿ ಬೆಟ್ಟದ ಮೇಲೆ ಆದಿಮ ಸಾಂಸ್ಕೃತಿಕ ಒಂದು ಕೇಂದ್ರದ ವತಿಯಿಂದ ಹಮ್ಮಿಕೊಳ್ಳಲಾಗಿರ್ತಕ್ಕಂಥ ಒಂದು 200ನೇ ಹುಣ್ಣಿಮೆ ಆ ಒಂದು ಹಾಡು ಅನ್ನುವಂತ ಒಂದು ಕಾರ್ಯಕ್ರಮದಲ್ಲಿ CMSiddaramaiah ಅವರು ಏನು ಭಾಗಿಯಾಗೋದಕ್ಕೆ ಬಂದಿರತಕ್ಕಂಥದ್ದು. ಅದರಂತೆ ಇವತ್ತು 1 ಗಂಟೆಗೆ ಹೆಲಿಕಾಪ್ಟರ್ ಮೂಲಕ ಮೆಡಿಕಲ್ ಕಾಲೇಜ್ಗೆ ಸಿಎಂ ಅವರು ಆಗಮಿಸಿದ್ರು. ಹೆಲಿಕಾಪ್ಟರ್ ನಲ್ಲಿ ಬಂದಂತ ಸಿಎಂ ಅವರನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರಂತೆ ಜಿಲ್ಲೆಯ ಕಾಂಗ್ರೆಸ್ ಶಾಸಕರೇನಿದ್ರು ಇವರು ಅವರನ್ನ ಸ್ವಾಗತ ಮಾಡಿದ್ರು. ನಂತರ ಕೋಲಾರದ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯಲ್ಲಿ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನಾ ಸಭೆಯನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಅಂದ್ರೆ ಸಭೆಗೂ ಮುನ್ನ ಮಾಧ್ಯಮದವರಿಗೆ ಬರೀ 10 ನಿಮಿಷಗಳ ಕಾಲ ಏನು ವಿಡಿಯೋ ಚಿತ್ರೀಕರಣಕ್ಕೆ ಮಾತ್ರ ಅವಕಾಶವನ್ನು ಕೊಟ್ಟರು. ಅವಕಾಶ ಕೊಟ್ಟ ನಂತರ ಇನ್ನು ಕೆಡಿಪಿ ಸಭೆ ಮುಗಿದ ನಂತರ ಸಭೆಯಲ್ಲಿ ಆದ್ರೆ ಏನೆಲ್ಲ ಚರ್ಚೆ ಆಗಿದೆ ಅನ್ನುವಂಥ ಮಾಹಿತಿಯನ್ನ KDP ಸಭೆಯನ್ನ ನಂತರ ಮಾಹಿತಿ ಕೊಡೋದಾಗಿ ಹೇಳಿದ್ರು. ಅದಕ್ಕೆ ಏನು ಇಲ್ಲಿನ ಮಾಧ್ಯಮದವರು ಸಹ ಏನು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅಂದ್ರೆ ಟ್ರಾನ್ಸ್ಪರೆನ್ಸಿ ಆಗಿ ನಾವು ನಮ್ಮ ಸರ್ಕಾರ ಇದೀವಿ ಅಂತ ಹೇಳಲಾಗ್ತಿದೆ, ಆದ್ರೆ ಪ್ರಗತಿ ಪರಿಶೀಲನಾ ಸಭೆಗೆ ನೀವು ನಮ್ಮ ಮಾಧ್ಯಮದವರನ್ನ ಆಹ್ವಾನ ಮಾಡ್ತಿಲ್ಲ ಅನ್ನುವಂತ ಪ್ರಶ್ನೆಯನ್ನ ಕೇಳಿದಾಗ ಇವರು ಏರುಧ್ವನಿಯಲ್ಲಿ ದಯವಿಟ್ಟು ನೀವೆಲ್ಲರೂ ಹೊರಗಡೆ ಹೋಗಿ ಅನ್ನುವಂತ ಮಾತನ್ನ ಏರುಧ್ವನಿಯಲ್ಲಿ ಏನು CMSiddaramaiah ಅವರ ಹೇಳಿರ್ತಕ್ಕಂಥದ್ದು. ಸದ್ಯ ಅಧಿಕಾರಿಗಳನ್ನ ಒಳಗೊಂಡಂತೆ ಮತ್ತೆ ಕೋಲಾರ ಜಿಲ್ಲೆಯ ಎಲ್ಲಾ ಶಾಸಕರನ್ನ ಒಳಗೊಂಡಂತೆ, ಜೊತೆಗೆ ಸಂಸದ ಎಸ್ ಮುನ್ಸ್ವಾಮಿ ಅವರನ್ನ ಒಳಗೊಂಡಂತೆ ಸದ್ಯ ಏನು ಕೋಲಾರ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇರ್ತಕ್ಕಂಥದ್ದು. ಹೇಮಂತ್.
ಮಹೇಶ್, ಈಗ ಈ ಪತ್ರಕರ್ತರನ್ನ ಹೊರಗಿಟ್ಟು ಸಭೆ ಮಾಡ್ತಿದಾರಲ್ಲ, ಯಾವೆಲ್ಲ ವಿಚಾರದ ಬಗ್ಗೆ ಚರ್ಚೆ ಆಗ್ಬಹುದು ಅಂತೇಳಿ, ಅಂದ್ರೆ ಗುಟ್ಟಾಗಿ ಏನೆಲ್ಲ ವಿಚಾರ ಅಲ್ಲಿ ಚರ್ಚೆ ಆಗ್ಬಹುದು ಅಂತ? ಓಕೆ, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.